ಇವತ್ತು ಬಹಳ ಒಂದು ವಿಶೇಷವಾದಂಥ ದಿನ. ನಮ್ಮ ನೆಚ್ಚಿನ ನಾಯಕರು, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಸಂಸದರಾದ ಡಿಕೆ ಸುರೇಶ್ ಅಣ್ಣನವರ 59ನೇ ಹುಟ್ಟುಹಬ್ಬದ ಆಚರಣೆಯನ್ನು ನಮ್ಮ ನಿರಾಶ್ರಿತ ಪರಿಹಾರ ಕೇಂದ್ರದಲ್ಲಿ ಇವತ್ತು ಪ್ರತಿಯೊಬ್ಬರಿಗೂ ಹಣ್ಣು ಮತ್ತು ಕಂಬಳಿ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ನೆಚ್ಚಿನ ನಾಯಕಿಯಾದಂಥ ಕುಸುಮಾ ಹನುಮಂತರಾಯಪ್ಪನವರ ನೇತೃತ್ವ ಮತ್ತು ನಮ್ಮ ಇಡೀ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಪಕ್ಷದ ಮುಖಂಡರುಗಳು ಎಲ್ಲರೂ ಸೇರಿ ಇವತ್ತು ಇಲ್ಲಿ ಭಾಳ ಸಾಂಕೇತಿಕವಾಗಿ, ಸರಳವಾಗಿ ಅವ್ರಿಗೆ, ಯಾಕೆ ಅಂದರೆ ಇಲ್ಲಿರ್ತಕ್ಕಂಥವ್ರೆ ಭಾಳ ವಿಶೇಷವಾದಂಥ ಒಂದು ಜನಪ್ರತಿನಿಧಿಗಳು. ಅವರ ಒಂದು ಆಶೀರ್ವಾದ ನಮ್ಮ ನೆಚ್ಚಿನ ನಾಯಕರಂತ ಡಿಕೆ ಸುರೇಶ್ ಅಣ್ಣವ್ರ ಮೇಲೆ ಇರಲಿ. ಅವ್ರಿಗೆ ಮುಂದಿನ ದಿನದಲ್ಲಿ ಇನ್ನೂ ಉತ್ತಮವಾದಂಥ ಒಳ್ಳೆಯ ರಾಜಕೀಯದ ಮಹತ್ವವನ್ನು ಕೊಡಲಿ ದೇವರು ಅಂತೇಳಿ ಇವತ್ತು ನಾವು ಇಲ್ಲಿ ಅವ್ರಿಗೆ ಇಲ್ಲಿರ್ತಕ್ಕಂಥ ಎಲ್ಲರಿಗೂ ಹಣ್ಣು ಮತ್ತು ಕಂಬಳಿ ಮತ್ತು ಸಿಹಿ ಹಂಚೋ ಕಾರ್ಯಕ್ರಮವನ್ನು ಮಾಡ್ಕೊಂಡು ಹಮ್ಮಿಕೊಂಡು ಮಾಡಿದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ ಭಗವಂತ. ಅವರು ಮಂಜುನಾಥ ಸ್ವಾಮಿ ಧರ್ಮಸ್ಥಳದಲ್ಲಿ ದೇವರ ದರ್ಶನ ಮಾಡಕ್ಕೆ ಹೋಗಿದ್ದಾರೆ. ನಾವು ಇಲ್ಲಿರ್ತಕ್ಕಂಥವ್ರು ಇಲ್ಲಿರೋ ಇವರೇ ದೇವ್ರುಗಳು ಅಂತ ಹೇಳಿ ಇವತ್ತು ಇವರ ಒಂದು ಸಮ್ಮುಖದಲ್ಲಿ ಒಂದು ಹುಟ್ಟುಹಬ್ಬ ಆಚರಣೆಯನ್ನು ಆಚರಣೆ ಮಾಡಿದ್ದೀವಿ. ಭಾಳ ಖುಷಿ ಆಗ್ತದೆ. ದೇವರು ಅವ್ರಿಗೆ ಇನ್ನೂ ಮುಂದಿನ ದಿನದಲ್ಲಿ ಇನ್ನೂ ಒಳ್ಳೆಯ ಆಯು ಆರೋಗ್ಯ ಕೊಡಲಿ, ಸಾರ್ವಜನಿಕರ ಸೇವೆಯನ್ನು ಮಾಡಲು ಅತಿ ಹೆಚ್ಚಿನ ಒಂದು ಶಕ್ತಿ ಕೊಡಲಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳಕ್ಕೆ.
ಸಂಸದರಾದಂಥ ಡಿಕೆ ಸುರೇಶ್ರವರಿಗೆ ಚುನಾವಣೆ ಆಯೋಗದಲ್ಲಿ ಮಾತ್ರ ಮಾಜಿ ಆಗಿದ್ದಾರೆ. ನಮ್ಮ ಮನಸ್ಸುಗಳಲ್ಲಿ, ನಮ್ಮ ಹೃದಯದಲ್ಲಿ ಹಾಲಿ ಸಂಸದರಂದ್ರೆ ಡಿಕೆ ಸುರೇಶ್ ಅವರೇ. ಸೊ ಹಂಗಾಗಿ ಈಗಾಗಲೇ 3 ಬಾರಿ ಗೆದ್ದು 4ನೇ ಬಾರಿನೂ ಕೂಡ 3 ಬಾರಿಗಿಂತ ಹೆಚ್ಚಿಗೆ ಕೆಲಸ ಮಾಡ್ತಿರ್ತಕ್ಕಂಥ ರಾಜ್ಯದ ಯಾವ್ದಾರ ಸಾಮಾನ್ಯ ವ್ಯಕ್ತಿ ಸಂಸದರಂದ್ರೆ ಅವರು ಡಿಕೆ ಸುರೇಶ್ ಅವರು. ಹಂಗಾಗಿ ಅವರ ಹುಟ್ಟುಹಬ್ಬ ಆಚರಣೆಯನ್ನು ಬಹಳ ಅರ್ಥಪೂರ್ಣವಾಗಿ ನಮ್ಮ ರಾಜರಾಜೇಶ್ವರಿ ನಗರ ಕ್ಷೇತ್ರದ ನಾಯಕಿ, ನಮ್ಮೆಲ್ಲರ ನಾಯಕಿ ಕುಸುಮಾ ಹನುಮಂತರಾಯಪ್ಪರವರ ಮಾರ್ಗದರ್ಶನದಲ್ಲಿ, ಅವರ ಸಲಹೆ ಸಹಕಾರದಲ್ಲಿ ಇವತ್ತು ಬೆಂಗಳೂರಿನ ರಾಜರಾಜೇಶ್ವರಿ ಕ್ಷೇತ್ರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸುಮ್ಮನಹಳ್ಳಿಲಿರ್ತಕ್ಕಂಥ ನಿರಾಶ್ರಿತರ ಕೇಂದ್ರ ಹಾಗೂ ಪಕ್ಕದಲ್ಲಿರ್ತಕ್ಕಂಥ ಕುಷ್ಠರೋಗಿ ಹಾಸ್ಪಿಟ್ಲಲ್ಲಿ ಭೇಟಿ ಮಾಡಿ ಅವ್ರಿಗೆ ಈ ಚಳಿಗಾಲದಲ್ಲಿ ಬೆಡ್ಶೀಟ್ ಅವಶ್ಯಕತೆ ಇರೋದ್ರಿಂದ, ಅನಿವಾರ್ಯ ಆಗಿರೋದ್ರಿಂದ ಅವ್ರಿಗೆಲ್ಲ ಹೊದಿಕೆ ಕಾರ್ಯಕ್ರಮ, ಹಣ್ಣು ಹಂಪಲ ಹಂಚುವಂಥ ಕಾರ್ಯಕ್ರಮನ ನಮ್ಮ ಕುಸುಮಾ ಮೇಡಮ್ ಅವರ ನಾಯಕತ್ವದಲ್ಲಿ ಮಾಡ್ತಾ ಇದ್ದೀವಿ. ಡಿಕೆ ಸುರೇಶ್ ಅವರಿಗೆ ಹೆಚ್ಚಿಗೆ ಆತ್ಮಸ್ಥೈರ್ಯ ಸಿಕ್ಕಲಿ ಅಂತೇಳಿ ಆಶಿಸ್ತೀನಿ.